ನಿಮ್ಮ ಜೀರೋ ಫಿಫ್ಟಿ ಒನ್ ಜಿ ಜೀರೋ ಟೂ ನೈನ್ ಫೈವ್ ಸರ್ಕಾರಿ ಗಾಡಿ ಪಟಾಕಿಗಳು ತುಂಬ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ಅನ್ನದ ಗಾಡಿಯಲ್ಲಿ ಪಟಾಕಿ ಹೆಂಗ್ ತುಂಬಿಸ್ಕೊಂಡಿದ್ದಾರೆ ಯಾರು ಯಾರು ಕೇಳ್ಬಿಟ್ಟು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಗಾಡಿ ಹಂಗ ತುಂಬ ಗಾಡಿ ಕೇಳ್ತಾ ಇರೋದು ನಾನು ಪಟಾಕಿಗೆ ಸಂಬಂಧ ಇಲ್ಲ ಅದ್ ವಿಡಿಯೋ ನೀವು ಗಾಡಿ ತಗೊಂಡು ಹೋದ್ರೆ ಪೊಲೀಸ್ ಪೊಲೀಸ್ ಅವರು ಕರ್ತನಾ ನಾವು ಎದೆ ಕೈತಲ್ ಇರೋಸಿ ನೀವ್ ಇದರ ಅಧಿಕಾರಿಗಳು ನೀವು ಅಧಿಕಾರಿಗಳು ಯಾರ್ಯಾರು ಇದೀರಾ ಈ ಕಡೆ ತೋರ್ಸಮ್ಮ ಅಧಿಕಾರಿ ಯಾರಿದ್ರಲ್ಲಿ ಅಧಿಕಾರಿ ಯಾರು ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀರಾ ಸರ್ ನೀವ್ ಯಾವ ಅಧಿಕಾರಿ ನಾನ್ ಕೇಳ್ತಾ ಇದ್ದೀನಿ ನಾನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಕೆಆರ್ ಎಸ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಐತೆ ಸೋತ್ ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ತಗೊಂಡ್ಬರೋದಕ್ಕೆ ಯಾಕೆ ಹಾಕಿದೆ ಲಗ್ಸಿ ಲಗ್ಸಿ ಲಗ್ ತೋರ್ಸಿ ನೋಡ್ರಿ ಹೆಂಗ ನೀವು ಗಾಡಿ ತಗೊಂಡ್ ಬಂದ್ರಿ ಪಟಾಕಿ ತಗೊಂಡ್ಕೆ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ನೀವು ನಿನ್ನೇನಿದೆ ನೀವೇ ಬಂದಿದ್ದೀರಾ ನನ್ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ತಗೊಂಡ್ಬರ ನಿಮ್ಗೆ ಇನ್ ಏನಿದೆ ನಿಮ್ ಪರ್ಮಿಷನ್ ತಗೊಂಡ್ಬರದ್ ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್ ನೀವ್ ಯಾರತ್ರ ಪರ್ಮಿಷನ್ ತಗೊಂಡಿದ್ದೀರಾ ಯಾರ ಇದ ಅಧಿಕಾರಿ ಯಾರ ಅಧಿಕಾರಿ ಅವ್ರಾ ಮೇಡಮ್ ಮೇಡಮರೇ ನಮ್ಮ ಗಾಡಿನ ತಗೊಂಡ್ಬರ ನೀವು ಯಾರು

তোস <laughs> ಹಲೋ ಮೇಡಮ್ ನೀವು ಸರ್ಕಾರಿ ಗಾಡಿದ್ದ ನಿಮ್ಗೆ ಅವಮಾನ ಆಗಲ್ವಾ ನಿಮ್ ಗಾಡಿಗಳು ನೀವು ಸ್ವಂತ ಗಾಡಿಯಲ್ಲಿ ತಗೊಂಡ್ಬರಕ್ ಆಗಲ್ವಾ ನಿಮ್ ಸ್ವಂತ ಗಾಡಿಗಳು ಏ ನೀ ಕುತ್ಕೊಂಡ್ರಲ್ಲೇ ಅಲ್ಲಿ ಕುತ್ಕೊಳ್ರಿ ನೀವ ಡ್ರೈವರ್ ಡ್ರೈವರ್ ಕೆಲ್ಸ ದ್ರೈವರ್ ಮಾಡಿ ನೀವು ನೀವೇ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬಂದಿಲ್ಲ ನೀವು ಸರ್ಕಾರಿ ಕೆಲ್ಸಕ್ಕೆ ನೀವು ಸರ್ಕಾರಿ ಕೆಲಸಕ್ಕೆ ಹೆಂಗ್ ಪಟಾಕಿ ತುಂಬ್ತೀರಾ ಪಟಾಕಿ ಹೆಂಗ್ ತುಂಬತಾರ ಸರ್ಕಾರಿ ಕೆಲಸಕ್ಕೆ ತೋರ್ಸಿ ಬಿಡ್ತೀರಿ ಕೇಸ್ ತೋರ್ಸಿ ತೋರ್ಸಿ ಕಡೆ ನೀವ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ನೀವೇನಾಗಿದ್ದೀರಾ ಅದೇ ಅಲ್ಲ ನೀವ್ ಏನ್ ಅಧಿಕಾರಿ ಆಗಿದ್ದಾರ ಕೇಸ್ ನೋಡ್ತೀನಿ ನಾನು ನೋಡೇ ನೋಡ್ತೀನಿ ನೀವೇನ್ ಹಾಕಿದ್ದೀರಾ ನೀವ್ ಡ್ರೈವರ್ ಮಾತಾಡಕ್ ಬಿಟ್ಟವ್ರೆ ನಿಮ್ಗೆ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ ಅಲ್ಲ ಡ್ರೈವರ್ ಮಾತಾಡ್ಲಿಲ್ಲ ನಾನು ಡ್ರೈವರ್ ಮಾತಾಡ್ಲಿಲ್ಲ ನೀವ್ ಸರ್ಕಾರಿ ಜಾಗ ಗಾಡಿ ತಗೊಂಬಂದ ಇಷ್ಟು ತರಬಾ ಮಾಡ್ತೀರಾ ನಿಮ್ಮ ಪೆಟ್ರೋಲ್ ಹಾಕೊಂಡು ನಿಮ್ ಹೇಗ್ತಾ ಇದ್ರೆ ನೀವು ಓಡಾಡಿ ನಿಮ್ ಹೇಗಿದ್ರೆ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ ಆಗ ನಾವ್ ಒಪ್ಪಂತ ನಮ್ ಗಾಡಿಯಲ್ಲಿ ಹಾಕೋ ಇದು ಜಂಬಾ ಮಾಡ್ತೀರಾ ನಮ್ಮ ಗಾಡಿಗಳೆಲ್ಲ ಜಂಬಾ ಮಾನ ಮಾರಿ ಓಡಾಡ್ತೀರಾ ಮೂರು ಬಿಟ್ಟವ್ರು ನೀವೆಲ್ಲ ಮೂರು ಬಿಟ್ ಇದು ಎಲ್ಲ ಮೂರು ಬಿಟ್ ಬಂದರೆ ತೋರ್ಸಿ ಸರ್ ಈಗ ಯಾವ್ದು ಕೆಸ್ ಬೇಕು ಯಾವ ಯಾವ ಹಾಕಿದೀರಿ ಸರ್ ಯಾವ್ ಡಿಪಾರ್ಟ್ಮೆಂಟ್ ಸರ್ ತಮ್ಮದು ಇಲ್ ಸೀಸ್ ಸರ್ ಇಲ್ ಸಿ ಪ್ಲೀಸ್ ಜಾಸ್ತಿ ಸ್ವಲ್ಪ ಹೇಳಿಸಿ ಓ ಸರ್ ಜನ ನೋಡ್ತಾ ಇದ್ದಾರೆ ಪಬ್ಲಿಕ್ ನೋಡ್ತಾ ಇದ್ದಾರೆ ನೋಡಲಿ ಹಾಂ ನೋಡ್ಲಿ ಸರ್ ಈಗ ಯಾವ ಪಾರ್ಟಾಗಿ ಎಷ್ಟು ಸೀಸ್ ಮಾಡಿದೀರಿ ಟ್ರ್ಯಾಕರ್ಸ್ ಅಂತಾನೆ ಸೀಝ್ ಮಾಡಿರೋದು ಎಷ್ಟು ಮಾಡಿದೀರಾ ಎಷ್ಟು ಬರ್ತಾ ಇದ್ದಾನೆ ಒಂದನ್ನ ಎಷ್ಟು ಮಾಡಿದೀರಿ ಐದು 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 ಐದ್ ಡಬ್ಬ ಅದಿರ ರಿಸಿಪ್ಟ್ ಆಗಿರ್ಬೇಕು ರಿಸಿಪ್ಟ್ ಕೊಡಿ ತೋರ್ಸಿಲ್ಲ ಅಂದ್ರೆ ನೀವು ಮಾತಾಡಿ ಸರ್ ಏನ್ ಮಾತಾಡ್ದಲ್ಲ ರಿಸ್ಟ್ ತೋರಿಸಿ ನೀವೇ ಬಿಟ್ಟಿರೋದು ರಿಸಿಪ್ಟ್ ತೋರಿಸಿ ನೋಡ್ರಿ ಸರಿ ರಿಸಿಪ್ಟ್ ತೋರಿಸಿ ರಿಸಿಪ್ಟ್ ತೋರ್ಸಿ ನೋಡ್ರಿ ಡೇಟ್ ಟೈಮ್ ನೋಡ್ರಿ ಸರ್ ರಿಸಿಪ್ಟ್ ತೋರಿಸಿ ಸಾರ್ ರಿಸಿಪ್ಟ್ ತೋರಿಸಿ ಹಾಕಿರೋದು ಅವ್ರಿಗೆ ಏನ್ ರಿಸಿಪ್ಟ್ ಹಾಕಿರ ರಿಸಿಪ್ಟ್ ತೋರಿಸಿ ನೋಡಿ

ನೋಡ್ರಿ ಸರ್ ಹಾಕೊಳ್ಳಿ ಸರ್ ದಯವಿಟ್ಟು ಪ್ಲೀಸ್ ಹಾಕೊಳ್ಳಿ ಹಾಕೊಳ್ಳಿ ಸರ್ ಮೊನ್ನೆ ಕೊಟ್ಟಿದ್ದ ಸರ್ ಕೋಟಿ ಹಂತ ರೂಪಾಯಿ ಖರ್ಚಾಗಿದೆ ಮೊನ್ನೆ ಕೊಟ್ಟಿರೋದು ಇದು ಮೊನ್ನೆ ಕೊಟ್ಟಿರೋದು ಟ್ಯಾಗು ನಿಮ್ಗೆ ಗೊತ್ತಿದೆ ಬರ್ಲಿ ಬರ್ಲಿ ಪೊಲೀಸ್ ಸರ್ ನಾನು ಕಾಯ್ತೀನಿ ಇವರೇ ನಮ್ಮ ಮಹಾಜನ್ ಅವರು ಇರೋದು ಖರ್ಚು ಸರ್ ಕೊರ ಮಹೇಶ್ ಅಂತ ನೀವು ಎಸ್ ಬಿ ಅವ್ರಿಗೆ ಹೇಳಿ ನನ್ನ ಹೆಸರು ಮಹೇಶ್ ಅಂತ ಅರ್ಧ ಇದೆ ಸರ್ ನಾನು ಸರ್ಕಾರಿ ಗಾಡಿಗಳಲ್ಲಿ ಕೇಳೋ ನನ್ನ ಅಕ್ಕಿದೆ ನಾನು ಕೇಳಿದ್ದೀನಿ ಅದೇ ಪೋಸ್ಟಲ್ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊಂತ ನೀವು ಯಾರನ್ನ ಕರ್ಸಿ ಪರವಾಗಿಲ್ಲ ನಾವು ನಿಂತ್ಕೊಂಡ ಅರ್ ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ ಇನ್ನೊಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ ಅರ್ಥ ಆಯ್ತಾ ಕೆ ಆರ್ ಎಸ್ ನೀವು ಇಲ್ದಿದ್ದು ಈಜೋತ್ನ ಹೇಳ್ಬೇಕು ಡ್ರೈವರ್ ಬಿಡು ಡ್ರೈವರ್ ಆಗಲಿ ಬಿಡೋದು ನೀವು ನನ್ನನ್ನ ಮಾತಾಡಿದ್ದಕ್ಕೆ ಮಾತಾಡಲ್ಲ ನಾನು ನಾನು ನಿಮಗೆ ನಿಲ್ಸಿದ್ದೀನಿ ಸ್ವಾಮಿ ನಿಲ್ಸಿದ್ದೀನಿ ನೀವು ಅತ್ತತರ ಇಲ್ಲಲ್ಲ ನೀವು ಕೇಳಿಲ್ಲ ನಿಮಗೆ ನೀವು ಹಂಗೆ ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರ್ಬೇಕಲ್ಲ ಅಲ್ಲೇ ಯೂನಿಫಾರ್ಮ್ ಇಲ್ಲಪ್ಪ ಯೂನಿಫಾರ್ಮ್ ಯಾಕೆ ಯೂನಿಫಾರ್ಮ್ ಕೊಡಲ್ವಾ ಯಾರು ಗೌರ್ಮೆಂಟ್ ನಿಮಗೆ ಯಾರ್ ಕೊಡುತ್ತೆ ನಾನು ಕೊಡ್ತೀನಿ ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ ಯಾರ್ ಕರೆಕ್ಟ್ ಆಗಿ ಮಾತಾಡೋ ಅದೇನ್ ಮಾತಾಡ್ತಾ ಇದ್ದೆ ಯಾಕೆ ಕ್ವಶನ್ ದಲ್ಲಿ ಏ ಕ್ವಶನ್ ಅಲ್ಲೇ ಕರೆಕ್ಟ್ ಆಗಿ ಮಾತಾಡ್ರಿ ಪಬ್ಲಿಕ್ ಹತ್ರ ಮಾತಾಡ್ಬೇಕು ನಿಮ್ಮ ನಿಮ್ಮ ಅಪ್ರ ಮನೆಯಿಂದ ಬರೋ ಸಂಬಳ ನಾವು ಕೂಡ ಸಂಬಳ ಇಲ್ಲ ಮಹಾಬೀಷ್ ಕು ಕರೆಕ್ಟ್ ಆಗಿ ಮಾತಾಡಕಂತ ಏನ್ ಏನ್ ಮಾತಾಡೋ ದೊಡ್ಡಿನ ನೀನಾ ಮಾತಾಡಿ ಸ್ವಾಮಿ ಪಬ್ಲಿಕ್ ಮಾತಾಡಿ ಸ್ವಾಮಿ ಆಗ್ರೆ ಏ ನೀನ್ ನಿನ್ ಪೇಷನ್ ಹತ್ರ ಹೋಗುದು ಗೊತ್ತೆ ನಿಂತ್ಕೊಳ್ಳಲ್ಲ ನಿಂತಿಲ್ಲ ಬಲ್ಲೆ ನಿಂತ ಪಬ್ಲಿಕ್ ಅಲ್ಲಿ ನಿಂತ್ಕೊ ಬಾಯ್ ಮುಚ್ಕೊಳ್ಳು ಏ ಬಾಯ್ ಮುಚ್ಕೊಂಡು ನಿಂತ್ಕೊಯ್ಯ ಕೇಳ್ತಾರೆ ಪಬ್ಲಿಕ್ ನೀನ್ ಹೊಡಿತಾ ಇರೋದು ನೀನು ನೀನ ಏನ್ ನೀನ್ ಬರ್ ಮಾಡ್ತೀರ ಏನ್ ಗಾಂಜಾಲಿ ಮಾಡ್ತೀಯ ಗಾಂಜಾಲಿಗಳು ಏನ್ ತಿಂತು ಕೊಪ್ಪ ಗಾಂಜಾಲಿಗಳಿಗೆ ತಿಂದ್ಕೊಯ್ಯ ನೀನ್ ಎಲ್ಲ ಪ್ರಕಾರ ಬರ್ತೀನಿ ಬಾಯ್ ಮುಚ್ಕೊಂಡು ಕರೆಕ್ಟಾಗಿ ಆಗಿ ನಿಂತ್ಕೊ ಮಾತಾಡೋ ಡ್ರೈವರ್ ಮಾತಾಡಕ್ಕೆ ಕಲ್ಸಿ ಸರ್ ದಯವಿಟ್ಟು ಗಾಂಚಲಿ ಬೇಡ ಬರ್ತೀನಿ ಇಲ್ಲಿಗೆ ಇಲ್ಲಿಗಿ ಸರ್ ಮೇಡಮ್ ಇಲ್ಲಿಗೆ ಕರ್ಸಿ ಇಲ್ಲಿಗ ಕರ್ಸಿ ಮೇಡಮ್ ನಿಮ್ ಟ್ಯಾಶನ್ ನೋಡಿದ್ದೀನಿ ಕರ್ಸಿ ಹುಳ ಯಾವ ತರ ಬಂದವ್ರ ಎಲ್ಲ ಓಸಿ ನೋಡಿ ವೀಕ್ಷಕರೇ ಕಲೆಕ್ಷನ್ ಪಟಕ್ ಕಲೆಕ್ಷನ್ಗೆ ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಇದು ಬರ್ತೀನಿ ನೋಟಿಸ್ ಹಾಕಿಲ್ಲ ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ ಇದಿಲ್ಲ ಪಬ್ಲಿಕ್ ಮೇಲೆನೇ ಡ್ರೈವರ್ನ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ದಿನ ಕಲೆಕ್ಷನ್ಗಳು ಮಾಡ್ಕೊಂಡು ಸಾಯ್ತಾರೆ ನಾಚಿಕೆ ಮಾನ ಮರದಿ ಏನನ್ನ ಇದೆಯಾ ಈ ಅಧಿಕಾರಿಗಳಿಗೆ ಸರ್ಕಾರಿಯ ಏನು ಸುಮ್ನೆ ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಿಕೆ ನೋಡಿ ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ ಇನ್ ನಾಯಿ ಇವ್ರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ ಸಂಲಕ ತಗೊಂಡಲ್ವಾ ಗಿಮ್ಲಿಕ್ಕೋಸ್ಕರ ಸಾಯ್ತಾರಲ್ರಿ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತವಲ್ರಿ ಅಧಿಕಾರಿಗಳು ಗೌರ್ಮೆಂಟ್ ಅಂತ ನಾನ್ ಲಾಯಕ್ ಗೌರ್ಮೆಂಟ್ ಆಗಿದೆ ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದಾರೆ ನಾಚಿಕೆ ಮಾನ ಮರ್ಯಾದಿ ಏನಿಲ್ಲ ನೋಡಿ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವ್ರ ಚಂದಾಪುರ ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸ್ಬೇಕು ಇಂಥ ಏನು ಭ್ರಷ್ಟರನ್ನ ಕಡು ಭ್ರಷ್ಟರನ್ನ ಹೊಡೆದು ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ ನಮಸ್ಕಾರ